ಬೇಡ, ಸಾಕು, ಕೇಳಿಸ್ತಿದೆ ಅಲ್ಲ?
ಕೇಳಿಸುತ್ತೆ ಸರ್, ನಿಮ್ಮ ವಾಯ್ಸ್ ಹಾಗೇನೆ ಕೇಳಿಸುತ್ತೆ.
ಈ ಒಂದು ಗೋಷ್ಠಿಯಲ್ಲಿ ಎರಡು ಮುಖ್ಯ ವಿಚಾರಗಳ ಬಗ್ಗೆ ಕೂಲಂಕುಷವಾಗಿ ಚರ್ಚೆಯನ್ನು ಮಾಡಲಾಯಿತು. ಮೊದಲನೆಯ ವಿಚಾರ ವಿಶಾಲ ವಿಶ್ವ, ಎರಡನೆಯ ವಿಚಾರ ಅನಂತ ಜೀವನ. ಈಗ ಮೂರನೆಯ ಭಾಗ ಏಕಾಂಗಿ ಪ್ರಯಾಣ. ಇದರ ಬಗ್ಗೆ ಕೆಲವು ವಿಷಯಗಳನ್ನು ನಿಮ್ಮೊಡನೆ ಹಂಚಿಕೊಳ್ಳುವ ಒಂದು ಪ್ರಯತ್ನವನ್ನು ಮಾಡ್ತೇನೆ. ವಿಶಾಲವಾದಂತಹ ವಿಶ್ವ, ಅದರಲ್ಲಿ ನಾನು ಒಂದು ಜೀವನವನ್ನು ಕಟ್ಟಿಕೊಂಡಿದ್ದೇನೆ. ಎಷ್ಟು ವಿಶಾಲವಾದದ್ದು ಈ ವಿಶ್ವ, ಚಿಂತನೆಗೆ ಮೀರಿದ್ದು, ಎಣುಕಿಗೆ ನಿಲುಕದ್ದು, ವಿಸ್ತಾರವಾದದ್ದು, ವಿಶಾಲವಾದದ್ದು, ನಮ್ಮ ಯಾವುದೇ ಯೋಚನೆಯ ನಿಲುಕಿಗೆ ಸಿಕ್ಕದ್ದು. ಅಷ್ಟು ವಿಶಾಲವಾದ ವಿಶ್ವದಲ್ಲಿ ನಾನು ಭವ್ಯ ಇತಿಹಾಸವನ್ನು ಹೊಂದಿದ್ದೇನೆ, ಅದಕ್ಕಿಂತ ಭವ್ಯವಾದ ಭವಿಷ್ಯತ್ತನ್ನು ಹೊಂದಿದ್ದೇನೆ. ಭವ್ಯ ಇತಿಹಾಸವನ್ನು ಅವ್ರು ನಿಮಗೆ ತಿಳಿಸಿಕೊಟ್ರು. ಗ್ರಹಮಾಲೆಗಳು, ಆ ಗ್ರಹಮಾಲೆಗಳಲ್ಲಿ ಮೊದಲನೆಯ ಗ್ರಹಮಾಲೆ ಅಥವಾ ಗ್ರಹ ಸರಪಳಿ, ಅದರಲ್ಲಿ ನಾವು ಹೇಗೆ ಖನಿಜಗಳಾಗಿ ಬಂದ್ವಿ, ಕಲ್ಪಕಾಲ ಖನಿಜವಾಗಿದ್ದು ಮುಂದಿನ ಗ್ರಹ ಸರಪಳಿಯಲ್ಲಿ ಸಸ್ಯಗಳಾಗಿ, ಅದರ ಮುಂದಿನ ಕಲ್ಪಕಾಲದ ಮೂರನೇ ಸರಪಳಿಯಲ್ಲಿ ಪ್ರಾಣಿಗಳಾಗಿ, ನಾಲ್ಕನೆಯ ಗ್ರಹ ಸರಪಳಿಯಲ್ಲಿ ಹೇಗೆ ಮನುಷ್ಯರಾಗಿ, ಮುಂದೆ ಹೇಗೆ ನಾವು ಉನ್ನತ ಮಾನವರಾಗಿ, ದೇವಮಾನವರಾಗಿ, ಜೀವನ್ಮುಕ್ತರಾಗಿ, ಮುಂದಿನ ಭವ್ಯ ಇತಿಹಾಸ ಭವಿಷ್ಯವನ್ನು ವಿವರಿಸುತ್ತಾ ಒಂದು ಕಡೆ ಹೇಳಿದ್ರವರು. 10ನೇ ದೀಕ್ಷೆಯವರೆಗೂ ವಿಚಾರ ಕೊಟ್ಟಿದ್ದಾರೆ ನಮಗೆ. 10ನೇ ದೀಕ್ಷೆ ನಂತರನೂ ನಮ್ಮ ಜೀವನಕ್ಕೆ ಒಂದು ಭವಿಷ್ಯವಿರಬಹುದು, ಆದರೆ ಅದರ ಬಗ್ಗೆ ನಮಗೆ ಗೊತ್ತಿಲ್ಲ.
ಅಂದರೆ ಎಷ್ಟು ಅದ್ಭುತವಾದ ಒಂದು ವಿಕಾಸ ನಿಯಮ ಅಥವಾ ಸಂಸರಣೆಯ ನಿಯಮ ಈ ಜಗತ್ತಿನಲ್ಲಿ ಕೆಲಸ ಮಾಡ್ತಾ ಇದೆ ನೋಡಿ. ಮನುಷ್ಯ ಮಾಡಬೇಕಾದ ಅತಿ ಮುಖ್ಯವಾದ ಕೆಲಸ ಏನು ಅಂದರೆ, ಭಗವಂತನ ಈ ಒಂದು ಸಂಸರಣೆಯ ನಿಯಮವಿದೆಯಲ್ಲ, ಆ ನಿಯಮಕ್ಕೆ ಸಹಕಾರಿಯಾಗಿ ಜೀವನವನ್ನು ರೂಢಿಸಿಕೊಳ್ಳೋದು. God has a plan and that plan is evolution. Understand and appreciate there is a plan of evolution by divine and cooperate with that plan. ಭಗವಂತನ ಒಂದು ಆ ನಿಯಮ, ಆ ಒಂದು ಯೋಜನೆ ಏನಿದೆ ಅದಕ್ಕೆ ಸಹಕಾರಿಯಾಗಿ ಬದುಕೋದು ಅಂದರೆ ಗುರುಗಳು ಏನನ್ನ ಮಾಡಿ ಅಂತ ಹೇಳ್ತಾರೋ ಅದನ್ನು ಮಾಡೋದು. ಯಾವುದನ್ನ ಮಾಡಿದರೆ ಗುರುಗಳಿಗೆ ಸಂತೋಷವಾಗತ್ತೋ, ಒಪ್ಪಿಕೊಳ್ತಾರೋ ಅಂಥ ಕಾರ್ಯವನ್ನು ಮಾತ್ರ ಮಾಡೋದು. ಯಾವುದು ಗುರುಗಳಿಗೆ ಮೆಚ್ಚುಗೆ ಆಗೋದಿಲ್ವೋ ಆ ಕೆಲಸದಿಂದ ದೂರ ಇರೋದು. ಅಷ್ಟು ಮಾಡಿದರೆ ಸಾಕು. A simple formula. What is a simple formula? Obey the orders of master and do everything and anything which is acceptable to the master. ನಿಮಗೆ ಗೊತ್ತು, ಜೀವನ್ಮುಕ್ತ ಮಹರ್ಷಿಗಳಿದ್ದಾರೆ. ಅವರ ಒಂದು ಮಾರ್ಗದರ್ಶನದಲ್ಲಿ ಈ ಒಂದು ಸಂಸರಣೆಯ ನಿಯಮ ನಡೀತಿದೆ ಅಂತ, ಅಥವಾ ಸಂಸರಣೆಯ ಯೋಜನೆ ನಡೀತಿದೆ ಅಂತ. ಆ ಯೋಜನೆಗೆ ಅನುಸಾರವಾಗಿ ಬದುಕಿಬಿಟ್ರೆ ಮುಗಿದೋಯ್ತು. ಅದು ಬಹಳ ಸರಳವಾದ ವಿಧಾನ. ಆದರೆ ನಮ್ಮ ಲೌಕಿಕದ ಆಕರ್ಷಣೆಗಳು, ವಿಕರ್ಷಣೆಗಳು ನಮ್ಮನ್ನ ಆ ಯೋಜನೆಗೆ ಪೂರಕವಾಗಿ ಬದುಕಲಿಕ್ಕೆ ಬಿಡ್ತಿಲ್ಲ. ಆದ್ರಿಂದಲೇ ಲೌಕಿಕದಿಂದ ಹೊರಗೆ ಬರಬೇಕು ಅಂತ ಹೇಳೋದು. ನೋಡಿ, ನಮ್ಮ ಭವ್ಯ ಇತಿಹಾಸ ಮತ್ತೆ ಭವ್ಯ ಭವಿಷ್ಯ ಏನಿದೆ, ಈ ಒಂದು ಸವಿಸ್ತಾರವಾದಂಥ ಜೀವನ ಏನಿದೆ, ಈ ಜೀವನದಲ್ಲಿ ನಾವು ಏಕಾಂಗಿ ಪ್ರಯಾಣಿಕರು. ಕಾರಣ, ಹುಟ್ಟಿದ್ದು ಏಕಾಂಗಿಯಾಗೆ, ಮರಣ ಹೊಂದೋದು ಏಕಾಂಗಿಯಾಗೆ. ಆ ಮಧ್ಯದಲ್ಲಿ ಹಲವಾರು ಇತರ ಆತ್ಮಗಳೊಡನೆ, ಇತರ ಜೀವಗಳೊಡನೆ ಸಂಪರ್ಕವನ್ನು, ಸಂಬಂಧವನ್ನು, ಸಹಯೋಗವನ್ನು ಬೆಳೆಸ್ಕೊಳ್ತೇವೆ. ಒಂದು ಸಮುದಾಯದಲ್ಲಿ, ಒಂದು ಸಮಾಜದಲ್ಲಿ ಬದುಕಿ ಬಾಳ್ತೇವೆ. ಕಷ್ಟ ಸುಖಗಳನ್ನು ಹಂಚಿಕೊಳ್ತೇವೆ. ಕೊಡುವುದು ತೆಗೆದುಕೊಳ್ಳುವ ಈ ವ್ಯವಹಾರವನ್ನು ಇಟ್ಕೋತೇವೆ. ಎಷ್ಟೋ ವಿಷಯಗಳನ್ನು ಕಲಿತುಕೊಳ್ತೇವೆ, ಎಷ್ಟೋ ದುರ್ಗುಣಗಳನ್ನು ಮೀರಿ ಬೆಳಿತೇವೆ, ಎಷ್ಟೋ ಸದ್ಗುಣಗಳನ್ನು ಅಳವಡಿಸಿಕೊಳ್ತೇವೆ. ಇದೇ ಪ್ರಯಾಣ. ಪ್ರತಿ ಜನ್ಮದಲ್ಲೂ ಅನುಭವಗಳ ಒಂದು ಸಂಸ್ಕಾರ ನಮ್ಮನ್ನ ಹಿಂಬಾಲಿಸಿ ಬರುತ್ತೆ, ಮತ್ತೇನೂ ಬರಲ್ಲ. ಹುಟ್ಟಿದಾಗ ನನ್ನ ತಂದೆ ತಾಯಿಗಳಿಂದ ಪಡೆದುಕೊಂಡ ಶರೀರವನ್ನು ಸಹ ನಾನು ಬಿಟ್ಟು ಹೊಟ್ಟೋಗ್ತೇನೆ. ಯಾವ ಹುಟ್ಟಿನ ಜೊತೆ ಈ ಶರೀರ ಬಂತೋ, ಯಾವ ಶರೀರ ನನ್ನೊಡನೆ ಮರಣದ ತನಕ ಇರುತ್ತೋ, ನನ್ನ ಎಲ್ಲ ರಹಸ್ಯಗಳು ಈ ಶರೀರಕ್ಕೆ ಗೊತ್ತೋ, ಈ ಮನಸ್ಸಿಗೆ ಗೊತ್ತೋ, ಅಂತಹ ಶರೀರವನ್ನು, ಅಂತಹ ಮನಸ್ಸನ್ನು ಸಹ ವಿಸರ್ಜಿಸಿ ಮುಂದೆ ಹೋಗ್ಬೇಕಾಗತ್ತೆ. ಯಾವ ಒಂದು ಅಸ್ತಿತ್ವದಿಂದ ನಾನು ಈ ಭೂಮಿಯಲ್ಲಿ ವ್ಯಕ್ತವಾದ್ನೋ ಶರೀರದೊಂದಿಗೆ, ಯಾವುದರ ಸಹಯೋಗದಲ್ಲಿ ಬದುಕಿ ಬಾಳದ್ನೋ ಅದನ್ನು ಸಹ ಬಿಟ್ಟು ಬಿಡಬೇಕು. ನಿಮ್ಗೆ ಎಂದಾದರೂ ನೆನಪಿದೆಯಾ ಈ ಶರೀರ ಬಿಟ್ಟು ನೀವು ಹೊರಗಿದ್ದದ್ದು? ಇಲ್ಲ. ನೀವು ಎಲ್ಲಿ ಹೋದ್ರೂ ಇದು ನಿಮ್ಮ ಜೊತೆಗಿತ್ತು, ಹಿಂದೆನೂ ಇತ್ತು, ಮುಂದೆನೂ ಇರುತ್ತೆ. ಎಲ್ಲಿವರೆಗೂ? ಸಾಯೋವರೆಗೂ. ನಿಮ್ಮೆಲ್ಲ ರಹಸ್ಯಗಳನ್ನು ಅನುಭವಿಸಿದ್ದು ಗೊತ್ತಿರೋದು ಈ ಶರೀರಕ್ಕೆ ಮಾತ್ರಲೇ, ಈ ಮನಸ್ಸಿಗೆ ಮಾತ್ರಲೇ. ಅಂತಹ ಶರೀರ ಯಾವುದು ನಿಮ್ಮ ನೆರಳಿನಂತೆ ನಿಮ್ಮ ಜೊತೆ ಇತ್ತೋ, ನಿಮ್ಮನ್ನು ಎಂದೆಂದೂ ಬಿಡದೆ ಅದನ್ನು ಸಹ ಬಿಟ್ಟು ಹೋಗ್ಬಿಡ್ಬೇಕು ನೀವು. ಹಾಗಿರೋವಾಗ ಧನ ಕನಕಗಳು, ಆಸ್ತಿ ಪಾಸ್ತಿಗಳು, ಸತಿಸುತರು, ಸಿರಿ ಸಂಪದಗಳು, ಕೀರ್ತಿ ಬಿರುದು ಭಾವಲಿಗಳು ನಿಮ್ಮೊಡನೆ ಬರುತ್ತಾ? ಯಾವುದು ಬರಲ್ಲ. ಹಾಗಾದ್ರೆ ನೀವು ಇಷ್ಟೆಲ್ಲದರ ಮಧ್ಯೆ ಬದುಕಿದ್ರೂ ನಿಮ್ಮ ಬದುಕು ಮಾತ್ರ, ನಿಮ್ಮ ಜೀವನ ಮಾತ್ರ ಒಳಗಡೆ ಆಂತರಿಕವಾಗಿ ನಿಮ್ಮ ಜೀವನ ಏಕಾಂಗಿ ಜೀವನನೇ. ಇದೆಲ್ಲ ಏನು ಪಡಿತೀರೋ ಅದನ್ನೆಲ್ಲ ಬಿಟ್ಟೆ ಹೋಗುತ್ತೆ, ಅದನ್ನೆಲ್ಲ ಬಿಟ್ಟೆ ಹೋಗುತ್ತೆ. ಅದಕ್ಕೆ ಈ ಪ್ರಯಾಣವನ್ನು ಏಕಾಂಗಿ ಪ್ರಯಾಣ ಅಂತ ಕರೀತಾರೆ. ಮಂಕುತಿಮ್ಮನ ಕಗ್ಗಲ್ಲಿ ಒಂದು ಸುಂದರವಾದಂತಹ ಕವಿತೆ ಇದೆ, ಕಗ್ಗವಿದೆ. ಯಾತ್ರಿಕರು ನಾವು ದಿವ್ಯ ಕ್ಷೇತ್ರವೀ ಲೋಕ, ಯಾತ್ರಿಕರು ನಾವು ದಿವ್ಯ ಕ್ಷೇತ್ರವೀ ಲೋಕ, ಸತ್ರದಲ್ಲಿ ನೇಮದಿಂದಿರಲಿ ಕೆಡೆಯುಂಟು, ರಾತ್ರಿ ಮೂರಾಯ್ತು ಹೊರಡೆನೆ, ಹೊರಡಿದೊಡೆ ಪಾರುಪತ್ಯದವ ಮೆಚ್ಚುವನು ಮಂಕುತಿಮ್ಮ. ನಾಲ್ಕೇ ಸಾಲು. ನಾವು ಎಷ್ಟು ಏಕಾಂಗಿ ಪ್ರಯಾಣವನ್ನು ಮಾಡ್ತೀವಿ, ಎಲ್ಲ ಸಹವಾಸಗಳ ಮಧ್ಯೆ ಆಂತರಿಕವಾಗಿ ನಾವೇನು ಹೊತ್ಕೊಂಡು ಹೋಗಲ್ಲ, ನಾವು ಏಕಾಂಗಿಯಾಗಿ ಇರ್ತೀವಿ ಅನ್ನೋದನ್ನ ಈ ಕಗ್ಗ ವಿವರಿಸಿ ಹೇಳುತ್ತೆ. ಯಾತ್ರಿಕರು ನಾವು ಯಾತ್ರೆ ಮಾಡ್ಲಿಕ್ಕೆ ಬಂದಿದ್ದೀವಿ, ಇದು ನಾವಿಲ್ಲಿಗೆ. ಏನು ಹೇಳಿದ್ರು ಅವರು ದಾಸರ ಪದ? ಅಲ್ಲಿರುವುದು ನಮ್ಮೆಲ್ಲರ ಮನೆ, ಇಲ್ಲಿರುವುದು ಸುಮ್ಮನೆ. ಆದರೆ ಸುಮ್ಮನೆ ಇರಲ್ಲ, ನಾವು ಗಲಾಟೆ ಮಾಡ್ತಲೇ ಇರ್ತೀವಿ, ಹೌದಾ ಅಲ್ವಾ? ಗಲಾಟೆ ಮಾಡ್ತಾನೆ ಇರ್ತೀವಿ. ನಾವಿರೋದು ಸುಮ್ಮನೆ, ಭಗವಂತ ಕಳಿಸಿರೋದೇ ಸುಮ್ಮನೆ ಇದ್ದು ಬಾಪ ಅಂತ. ಆದರೆ ನಾವು ಎಲ್ಲಿಲ್ಲದ ಗದ್ದಲ ಎಬ್ಬಿಸಿ ನಾವು ಅಶಾಂತಿಯನ್ನು ಸೃಷ್ಟಿ ಮಾಡಿಕೊಂಡು ಇತರರಿಗೂ ಅಶಾಂತಿಯನ್ನು ಹಂಚಿ ಹಿಂತಿರುಗಿ ಹೋಗುವಾಗ ಅಯ್ಯೋ ಎಂಥ ಕೆಲಸ ಮಾಡ್ಕೊಂಡು ಬಿಟ್ಟೆ ನಾನು. ನನ್ನ ಬರೋವಾಗ ಜ್ಞಾಪಕ ಇತ್ತು, ಭಗವಂತ ಹೇಳಿದ್ದ, ಅಪ್ಪ ನೀನು ಕಳಿಸ್ತೀನಿ, ಸುಮ್ಮನೆ ಹೋಗ್ಬಾ, ಸುಮ್ಮನೆ ಇದ್ದು ಬಾ ಅಂತ. ಆದರೆ ಮೂರ್ಖನಾದ ನಾನು ಭಗವಂತನ ಆ ಮಾತನ್ನು ಮರೆತು ಇಲ್ಲ ಸಲ್ಲದ ಹಾಗೆ ಎಲ್ಲ ಗದ್ದಲವನ್ನು ಸೃಷ್ಟಿ ಮಾಡಿ ಈಗ ಜ್ಞಾಪಕ ಮಾಡ್ಕೋತಾ ಇದ್ದೀನಿ, ಮರ್ತೇ ಹೋದ್ನಲ್ಲ ಭಗವಂತನ ಆ ಒಂದು ಸಲಹೆಯನ್ನ ಅಂತ ಆಗ ದುಃಖ ಪಡ್ತೀವಿ. ನಮ್ಮನ್ನೇ ನಾವು ಗಮನಿಸಿದ್ರೆ ನಮಗೆ ಚೆನ್ನಾಗಿ ಅರ್ಥ ಆಗತ್ತೆ ನಮ್ಮ ಅಹಂ ಎಷ್ಟು ವ್ಯಕ್ತವಾಗ್ತಾ ಇರ್ತದೆ ನಮ್ಮ ಕೆಲಸ ಕಾರ್ಯಗಳಲ್ಲಿ, ನಮ್ಮ ಭಾವನೆಗಳಲ್ಲಿ, ನಮ್ಮ ಆಲೋಚನೆಗಳಲ್ಲಿ, ನಮ್ಮ ಬದುಕಿನಲ್ಲಿ, ನಮ್ಮ ರೀತಿ ನೀತಿಗಳಲ್ಲಿ, ನಮ್ಮ ಹಾವಭಾವಗಳಲ್ಲಿ. ಗಮನಿಸಿ ನೋಡಿ, ಎಲ್ಲಿ ನೋಡಿದ್ರು ನಾನು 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 ವ್ಯಕ್ತವಾಗಬೇಕದು. ನಾನು ಹೇಳ್ದಂಗೆ ನನ್ನ ಸೊಸೆ ಕೇಳಬೇಕು, ನಾನು ಹೇಳ್ದಂಗೆ ನನ್ನ ಮಗ ಕೇಳಬೇಕು. ಸೊಸೆ ಬಂದ ತಕ್ಷಣ ನನ್ನ ಮಗ ನನ್ನ ಸೊಸೆ ಕಡೆಗೆ ತಿರ್ಕೊಂಡ್ಬಿಟ್ಟ. ಅಯ್ಯೋ, ಇದೊಳ್ಳೆ ಸರಿ ಹೋಯ್ತಲ್ಲ. ಕಾಲಕ್ಕೆ ಸಂಬಂಧಿಸಿದಂತೆ ಯಾವ ಸಮಯದಲ್ಲಿ ಏನಾಗಬೇಕೋ ಅದಾಗ್ತಾ ಹೋಗುತ್ತೆ. ನಾನು ಯಾರದನ್ನು ಹೀಗೆ ಆಗಬೇಕೋ ಹಾಗೇ ಆಗಬೇಕು ಅಂತ ಹೇಳಲಿಕ್ಕೆ ಯಾವ ಪರಿಸ್ಥಿತಿ ಇದೆಯೋ ಆ ಪರಿಸ್ಥಿತಿಗೆ ನಾನು ನನ್ನನ್ನು ಏನು ಮಾಡಬೇಕು? ಹೊಂದಿಸಿಕೊಂಡು ಹೋಗಬೇಕು. ಆ ಹೊಂದಾಣಿಕೆಯ ಭಾವ ಬೇಕು ಪ್ರತಿ ಜಾಗದ.